26ನೇ ತಾರೀಕಿಗೆ ಈ ಹುಬ್ಬಳ್ಳಿ ಜನ ಅಥವಾ ಮೂರು ಜಿಲ್ಲಾ, ಹಾವೇರಿ, ಗದಗ, ಧಾರವಾಡ ಜಿಲ್ಲಾ ಜನರು ಏನು ಸಮಾವೇಶ ಇಟ್ಕೊಂಡಿದ್ದಾರೆ. ಪೀಠಾಧಿಪತಿ ನಮ್ಮ ಸೈಯದ್ ಅಲಿ ಅಲ್ ಹುಸೈನಿ ಸಾಹೇಬ್ ಸಜ್ಜಾದ ನಶೀನ್ ದರ್ಗಾ ಖಾಜಾ ಬಂದಾನವಾಜ್ ದರ್ಗಾದ ಪೀಠಾಧಿಪತಿಯವರಿಗೆ ಕರೆದ ಕಿಸಿಂದ ಸನ್ಮಾನ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮದಲ್ಲಿ ನಮ್ಮ 3000 ಮಠ ಸ್ವಾಮಿಗಳು ಅಜ್ಜವ್ರನ್ನೂ ಬರ್ತಾ ಇದ್ದಾರೆ ಮತ್ತು ದಿಂಗಳೇಶ್ವರ ಸ್ವಾಮಿ ಮಹಾರಾಜನು ಬರ್ತಾ ಇದ್ದಾರೆ ಅದರಲ್ಲಿ. ಈ ಕಾರ್ಯಕ್ರಮದಲ್ಲಿ ನೋಡ್ರಿ, ನಮಗೇನು ಅಪೇಕ್ಷೆ ಇದೆ, ಯಾಕಂದರೆ ಖಾಜಾ ಬಂದೇನವಾಜ್ ದರ್ಗಾದ ಭಕ್ತರು ಭಾಳ ಜನ ಇದ್ದಾರೆ. ಮತ್ತು ಆ ದರ್ಗಾಲಿಂದ ಏನು ಕೆಲಸ ಆಗಿದೆ, ಆ ದರ್ಗಾನಲ್ಲಿ ಮಾನವತಾ ಸಲುವಾಗಿ ಆಗಲಿ ಅಥವಾ ಎಜುಕೇಷನ್ ಫೀಲ್ಡ್ನಲ್ಲಿ ಆಗಲಿ, ಈಗ ಇಡೀ ಭಾರತದಲ್ಲಿ ಯಾವ ದರ್ಗಾದವ್ರು ಅಷ್ಟು ಕೆಲಸ ಮಾಡಲಿಲ್ಲ. ಅವರು ಗುರುಗಳು ಚಾನ್ಸಲರ್ನು ಇದ್ದಾರೆ ಖಾಜಾ ಬಂದ ನವಾಜ್ ಯೂನಿವರ್ಸಿಟಿದು, ಮತ್ತು ಮೆಡಿಕಲ್ ಕಾಲೇಜ್ ಇದೆ, ಎಲ್ಲ ಕಾಲೇಜಸ್ ಅಲ್ಲಿ ಇದೆ. ಕನಿಷ್ಠ 1 ಲಕ್ಷ ಮ್ಯಾಗ ಗ್ರ್ಯಾಜುಯೇಟ್ಸ್ ಆ ಯೂನಿವರ್ಸಿಟಿ.